ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ಸೋಮವಾರ ಸಂಸದ್ ಮಾರ್ಗ್ನಲ್ಲಿ ನಡೆದಂಥ ವಿದ್ಯಮಾನಗಳನ್ನು ನಿಮ್ಗೆ ಹೇಳಬೇಕು. ಜೊತೆಗೆ ರಾಹುಲ್ ಗಾಂಧಿ ಅವರು ಕೈಯಲ್ಲಿ ಪುಸ್ತಕ ಹಿಡ್ಕೊಂಡು ತೋರಿಸ್ತಾ ಇದ್ದಾರಲ್ಲ, ನಾವು ವೋಟರ್ ಲಿಸ್ಟನ್ನು ಕಂಪೈಲ್ ಮಾಡಿದ್ದೀವಿ, ಅದರ ಮೇಲೆ ರಿಸರ್ಚ್ ಮಾಡಿದ್ದೀವಿ, 6 ತಿಂಗಳು ಇದಕ್ಕೋಸ್ಕರ ಕೆಲಸ ಮಾಡಿದ್ದೀವಿ ಇತ್ಯಾದಿ ಇತ್ಯಾದಿ ಬೊಗಳೆ ಬಿಡ್ತಾ ಇದ್ದಾರಲ್ಲ, ಅದರ ಹಿಂದೆ ನಿಜವಾಗಲೂ ಕೆಲಸ ಮಾಡಿದವರು ಯಾರು, ಅದರ ಬಗ್ಗೆ ತಮಗೆ ಮಾಹಿತಿಯನ್ನು ಕೊಡಬೇಕಾದ ಅಗತ್ಯತೆ ಇದೆ. ಮೊದಲನೇದಾಗಿ ಸಂಸದ್ ಮಾರ್ಗ್ ಪೊಲೀಸ್ ಸ್ಟೇಷನ್ನಿಂದ ಯಾವುದೇ ಅನುಮತಿಯನ್ನು ಪಡೆಯಲಾರದೆ ವಿಪಕ್ಷದವರು ನಿನ್ನೆ SIR ವಿರುದ್ಧವಾಗಿ ಪ್ರತಿಭಟನೆಯನ್ನು ಶುರು ಮಾಡಿದರು. SIR ಅಂದರೆ ನಿಮ್ಗೆ ಗೊತ್ತಿರೋ ಹಾಗೆ special intensive revision of voters list, voter ಲಿಸ್ಟ್ನ ಪರಿಷ್ಕರಣಾ ಪ್ರಕ್ರಿಯೆ. ಅದನ್ನು ಮಾಡಬಾರ್ದು ಅಂತ ಇವರ ಹೋರಾಟ. ಒಂದು ಕಡೆ ರಾಹುಲ್ ಗಾಂಧಿ ಹೇಳ್ತಾರೆ, ಮತದಾರರ ಪಟ್ಟಿಯಲ್ಲಿ ಬಹಳಷ್ಟು ಲೋಪಗಳಿದ್ದಾವೆ, ಬಹಳಷ್ಟು ಜನರ ಹೆಸರುಗಳಿದ್ದಾವೆ, ಕೈ ಬಿಟ್ಟಿಲ್ಲ, ಇಡೀ ಅಂಕಿಅಂಶಗಳೇ ತಪ್ಪಿದ್ದಾವೆ ಅಂತ ಒಂದು ಕಡೆ ಹೇಳ್ತಾರೆ. ಅದನ್ನು ಸರಿ ಮಾಡ್ತೀವಿ ಅಂತ ಚುನಾವಣಾ ಆಯೋಗ ಹೇಳಿದರೆ ಇಲ್ಲ ಮಾಡಬೇಡಿ ಅಂತ ಅವರೇ ವಾದ ಮಾಡ್ತಾ ಇದ್ದಾರೆ. ವಿಪಕ್ಷದ ಸಮಸ್ಯೆ ಏನಾಗಿದೆ ಅಂದರೆ, ವಿಪಕ್ಷದವರು ಎಷ್ಟು ದುರ್ಬಲಗೊಂಡು ಬಿಟ್ಟಿದ್ದಾರೆ ಅಂದರೆ, ರಾಹುಲ್ ಗಾಂಧಿ ಹೇಳಿದ ಹಾಗೆ ಕೇಳಬೇಕಾದಂಥ ಅನಿವಾರ್ಯತೆಗೆ ಒಳಗಾಗಿಬಿಟ್ಟಿದ್ದಾರೆ. ಈ SIR ಬಂದರೆ ಭಾಳ ದೊಡ್ಡ ಕುತ್ತು ಇರೋದು ಪಶ್ಚಿಮ ಬಂಗಾಲಕ್ಕೆ, ಅಸ್ಸಾಂಗೆ. ಆದರೆ ಉಳಿದ ರಾಜ್ಯಗಳ MPಗಳು ಕೂಡ ಅನಿವಾರ್ಯವಾಗಿ ಅನಿರ್ವಾಹ ಪ್ರಸಂಗದಲ್ಲಿ ಈತನ ಜೊತೆ ಈ ಸರ್ಕಸ್ನಲ್ಲಿ ಪಾಲ್ಗೊಳ್ಳಬೇಕಾದಂಥ ಅನಿವಾರ್ಯತೆ ಒದಗಿ ಬಂದಿದೆ. ಹಾಗಂತ ಭಾಳಷ್ಟು ಜನ ಸಂಸದರು ಕೂಡ ಅಲ್ಲಲ್ಲಿ ಹೇಳ್ಕೊತಾ ಇದ್ದಾರೆ. ಆಯಿತು, ಇವರ ಪ್ರತಿಭಟನೆ ಶುರುವಾಗತ್ತೆ. ಶುರುವಾದ ಮೇಲೆ AkhileshYadav ಅವರು ಬ್ಯಾರಿಕೇಡನ್ನು ಜಂಪ್ ಮಾಡಿ ಆ ಕಡೆ ಹಾರ್ತಾರೆ. ಅದೇ ರೀತಿ ಒಬ್ಬ ಮಹಿಳಾ ಸಂಸದೆ ಕೂಡ, ಅದೇ ರೀತಿಯಾದಂಥ ಒಬ್ಬ ಸಂಸದೆ ಕೂಡ ಪ್ರಯತ್ನ ಮಾಡ್ತಾರೆ, ಕೆಳಗಡೆ ಬೀಳ್ತಾರೆ. ಅವರನ್ನು ಕರ್ಕೊಂಡೋಗಿ ವೈದ್ಯಕೀಯ ಶುಶ್ರೂಷೆ ಮಾಡಲಾಗತ್ತೆ. ಅನುಮತಿಯನ್ನು ಪಡೆದೇ ಇರೋದರಿಂದ ಇವ್ರನ್ನೆಲ್ಲ ಬಸ್ನಲ್ಲಿ ಹೇರ್ಕೊಂಡು ತಗೊಂಡು ಇವ್ರನ್ನ ಕರ್ಕೊಂಡು ಹೊರಡ್ತಾರೆ. ದೀಪಕ್ ಅಂಥೇಳಿ ಜಾಯಿಂಟ್ ಪೊಲೀಸ್ ಕಮಿಷನರ್ ಅವರು ಇದರ ನೇತೃತ್ವವನ್ನು ವಹಿಸಿರ್ತಾರೆ. ಹೀಗಿರುವಾಗ JairamRamesh ಒಂದು ಕೆಲಸ ಮಾಡಿರ್ತಾರೆ. ಏನಂದರೆ, ಚುನಾವಣಾ ಆಯೋಗಕ್ಕೆ ಒಂದು ಪತ್ರವನ್ನು ಬರೆದಿರ್ತಾರೆ. ನಿಮ್ಮ ಚುನಾವಣಾ ಪಟ್ಟಿಯಲ್ಲಿ ಹಲವಾರು ಲೋಪಗಳಿರೋದರಿಂದ ನಿಮ್ಮನ್ನು ಭೇಟಿಯಾಗಲಿಕ್ಕೆ ಅವಕಾಶ ಕೊಡಿ. ಚುನಾವಣಾ ಆಯೋಗ ಮಿಂಚಿನ ರೀತಿಯಲ್ಲಿ ಕಾರ್ಯಾಚರಣೆಯನ್ನು ಈಗ ಕಳೆದ 4-5 ದಿವಸದಿಂದ ಮಾಡ್ತಾ ಇದೆ. ನೀವು ನೋಡಿರ್ಬೋದು, ರಾಹುಲ್ ಗಾಂಧಿ ಎಲ್ಲೆಲ್ಲಿ ಹೇಳಿಕೆಗಳನ್ನು ಕೊಡ್ತಾರೋ, ಹೇಳಿಕೆ ಕೊಟ್ಟ ಕ್ಷಣಾರ್ಧದಲ್ಲಿ ಅದರ ಸ್ಪಷ್ಟೀಕರಣವನ್ನು ತನ್ನ ವೆಬ್ಸೈಟ್ನಲ್ಲಿ, ಟ್ವಿಟರ್ ಹ್ಯಾಂಡಲ್ನಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಚುನಾವಣಾ ಆಯೋಗ ನಿರಂತರವಾಗಿ ಹಾಕ್ತಾನೇ ಇದೆ.
ಜೊತೆಗೆ ಯಾರ್ಯಾರು ಇದರಲ್ಲಿ ಸಂತ್ರಸ್ತರೋ ಅಥವಾ ಫಲಾನುಭವಿಗಳೋ ಅಥವಾ ಯಾರ ಹೆಸರು ಬಿಟ್ಟು ಹೋಗಿದೆಯೋ ಅಂಥವ್ರು ಯಾರಿದ್ದಾರೆ ಅವರ ಹೇಳಿಕೆಗಳನ್ನು ಕೂಡ ಅವರಿಂದಲೇ ಹೇಳಿಸ್ತಾ ಇದೆ, ಅವರೇ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಎಲ್ಲೆಲ್ಲಿ ರಾಹುಲ್ ಗಾಂಧಿ ಗಾಳಿಯಲ್ಲಿ ಗುಂಡು ಹೊಡೆಯೋ ಪ್ರಯತ್ನ ಮಾಡಿದಾರೋ ಅಲ್ಲೆಲ್ಲ ಮಿಸ್ಫೈರ್ ಆಗುವ ಹಾಗೆ ನೋಡ್ಕೊಳ್ಳಾಗ್ತಾ ಇದೆ ಸ್ವತಃ ಚುನಾವಣಾ ಆಯೋಗದಿಂದ. ಚುನಾವಣಾ ಆಯೋಗ ಅಷ್ಟೇ ಅಲ್ಲ, ರಾಹುಲ್ ಗಾಂಧಿಗೆ ನೀವು ಜನರಲ್ಲಿ ಗೊಂದಲವನ್ನು ಮೂಡಿಸ್ತಾ ಇದ್ದೀರಿ ಅಂತ ಇವರು ಎಲ್ಲೆಲ್ಲಿ ಪತ್ರಿಕಾಗೋಷ್ಠಿ ಮಾಡ್ತಾರೋ ಅಲ್ಲಿಗೆಲ್ಲ ನೋಟಿಸನ್ನು ಜಾರಿ ಮಾಡ್ತಾ ಇದ್ದಾರೆ. ನೀವು ನಮ್ಮನ್ನು ಭೇಟಿ ಆಗಲಾರದೆ, ನಾವು ಕಳಿಸ್ತಾ ಇರುವಂಥ ಮೇಲಿಗೆ ಉತ್ತರವನ್ನು ಕೊಡಲಾರದೆ ಅನಗತ್ಯವಾಗಿ ನೀವು ಎಲ್ಲ ಕಡೆ ದಾಳಿ ಮಾಡ್ತಾ ಇದ್ರಿ, ಇದರ ಮೇಲೆ ನಾವು ಯಾಕೆ ಕ್ರಮ ಕೈಗೊಳ್ಳಬಾರದು ಅಂತ ನೋಟಿಸನ್ನು ಜಾರಿ ಮಾಡ್ತಾ ಇದ್ದಾರೆ. ನಿರಂತರವಾಗಿ ಈ ಪ್ರಕ್ರಿಯೆ ನಡೀತಾನೇ ಇದೆ. JairamRamesh ಪತ್ರವನ್ನು ಬರೆದ ವಿಚಾರವನ್ನು ಹೇಳಿದೆ. ಜಯರಾಮ್ ಪತ್ರವನ್ನು ಬರೆದ ತಕ್ಷಣ ಚುನಾವಣಾ ಆಯೋಗ ಹೇಳುತ್ತೆ, ನೀವು ಮಾತ್ರವಲ್ಲ, ನಿಮ್ಮ ಜೊತೆ 30 ಜನ ಯಾರು ಬೇಕಾದರೂ ಬಂದು ನಮ್ಮ ಹತ್ರ ಸ್ಪಷ್ಟೀಕರಣವನ್ನು ಪಡೆಯಬಹುದು, ನಿಮಗಿರುವಂಥ ದೂರನ್ನು ದಾಖಲಿಸಬಹುದು, ನಿಮಗಿರುವಂಥ ಸಂಶಯವನ್ನು ಸಂದೇಹವನ್ನು ನಿವಾರಿಸಿಕೊಳ್ಳಬಹುದು. ಹಾಗಂತ ಸ್ಪಷ್ಟವಾಗಿ ಜಯರಾಮ್ ರಮೇಶ್ಗೆ ಪತ್ರವನ್ನು ಬರೀತದೆ ಚುನಾವಣಾ ಆಯೋಗ. ಈ ಪೊಲೀಸ್ ಆಫೀಸರ್ ಇದಲ್ಲ, ಜಾಯಿಂಟ್ ಪೊಲೀಸ್ ಕಮಿಷನರ್ ದೀಪಕ್ ಅವರು ರಾಹುಲ್ ಗಾಂಧಿ ಕೇಳ್ತಾರೆ ಏನಂತ, ನಾವು ನಿಮ್ಮನ್ನಿಲ್ಲಿ ಬಸ್ಸಿನಲ್ಲಿ ಬಂಧಿಸಿದ್ದೇವೆ, ನೀವು ಇಷ್ಟಪಟ್ಟರೆ ನಿಮ್ಮನ್ನು ಚುನಾವಣಾ ಆಯೋಗಕ್ಕೆ ನಾವು ತೊಗೊಂಡು ಹೋಗಿ ಬಿಡ್ತೀವಿ, ನೀವೇನಾದರೂ ಅಲ್ಲಿ ಹೋಗಿ ಮೀಟಿಂಗ್ ಮಾಡೋದಿದ್ದರೆ ಅಲ್ಲಿ ಜೊತೆ ಮೀಟಿಂಗ್ ಮಾಡಿ, ನಮ್ಮದೇನು ಅಭ್ಯಂತರ ಇಲ್ಲ, ರಸ್ತೆಯಲ್ಲಿ ನೀವು ತೊಂದರೆ ಕೊಡಬೇಡಿ, ಜನಸಾಮಾನ್ಯರ ಚಲನವಲನಕ್ಕೆ ಅವರ ಸಂಚಾರಕ್ಕೆ ಅಡ್ಡಿಯನ್ನುಂಟು ಮಾಡುವ ಕೆಲಸವನ್ನು ಮಾಡಬೇಡಿ, ಈ ಸಂಸದ್ ಮಾರ್ಗ್ ಪೊಲೀಸ್ ಸ್ಟೇಷನ್ ಲಿಮಿಟ್ನಲ್ಲಿ ನಾವು ನಿಮಗೆ ಪ್ರತಿಭಟನೆ ಮಾಡಲಿಕ್ಕೆ ಅವಕಾಶ ಕೊಡೋದಿಲ್ಲ ಅಂತ. ರಾಹುಲ್ ಗಾಂಧಿ ಉಳಿದ ಮಲ್ಲಿಕಾರ್ಜುನ ಮುತ್ಯ ಇತರ ಜೊತೆ ಮಾತಾಡ್ತಾರೆ. ಮಾತಾಡಿದ ತಕ್ಷಣ ಅವ್ರು ಹೇಳ್ತಾರೆ, ಇಲ್ಲ ಇಲ್ಲ, ನಾವು ಚುನಾವಣಾ ಆಯೋಗಕ್ಕೆ ಹೋಗೋದು ಬೇಡ. ಇದಕ್ಕೆ ಕಾರಣ ಏನು? ಕಾರಣ ಏನಪ್ಪ ಅಂತಂದರೆ, ಹೋದ ತಕ್ಷಣ ಅವ್ರ ಹತ್ರ ನಾವು ದಾಖಲಾತಿಗಳನ್ನು ಕೇಳ್ತಾರೆ ಅವರು. ನಮ್ಮ ಹತ್ರ ದಾಖಲಾತಿಗಳಿಲ್ಲ, ಅಲ್ಲಿ ಹೋಗಿ ಬೆಬ್ಬೆ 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 ಅನ್ಬೇಕಾಗತ್ತೆ. ಹಾಗನ್ನುವುದರಿಂದ ನಮ್ಮ ಇಡೀ ಹೋರಾಟ ಬಿದ್ದು ಹೋಗ್ಬಿಡತ್ತೆ. ಅಲ್ಲ, ಮತ್ತೆ ರಾಹುಲ್ ಗಾಂಧಿಯವರು ಎರಡೆರಡು ಜಾಗದಲ್ಲಿ, ಮೂರನೇ ಜಾಗ ಮಹಾರಾಷ್ಟ್ರ ಹೋಗಿ ಇದನ್ನು ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮಾಡಿದಾರಲ್ಲ, ನಮ್ಮ ಎಲ್ಲ ಕಾರ್ಯಕರ್ತರು ಸೇರಿ ರಿಸರ್ಚ್ ಮಾಡಿ ಸಂಶೋಧನೆ ಮಾಡಿ 6 ತಿಂಗಳುಗಳ ಕಾಲ ಕೆಲಸ ಮಾಡಿ ನಾವು ಇದರಲ್ಲಿರುವಂಥ ಲೋಪಗಳನ್ನು ವ್ಯತ್ಯಯಗಳನ್ನು ಎಲ್ಲವನ್ನೂ ತೆಗೆದಿಟ್ಟಿದ್ದೀವಿ ಅಂತ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ಹಾಗಾದರೆ ಇದನ್ನು ಮಾಡಿದವರು ಯಾರು? ಇದನ್ನು ಮಾಡಿದ್ದು ADR ಎನ್ನುವಂಥ ಒಂದು NGO ಸಂಸ್ಥೆ. ನೋಡಿ, ಭಾಳ ಇಂಟ್ರೆಸ್ಟಿಂಗ್ ಆಗಿರೋ ಸ್ಟೋರಿ ಇದು. ಈ ಇಡೀ ಪ್ರಕರಣ ನಿಮ್ಗೆ ಅರ್ಥ ಆಗಬೇಕು ಅಂತಂದರೆ ಇದ್ರ ಹಿಂದೆ ಯಾವ ರೀತಿ ಕೆಲಸಗಳು ನಡೆದಿದ್ದಾವೆ ಅಂತ ಗೊತ್ತಾಗಬೇಕು. ನಾವೇನು ಮಾಡ್ತೀವಿ, ಪತ್ರಿಕೆಯಲ್ಲಿ ಮತ್ತು ಟಿವಿಯಲ್ಲಿ ಬರುವ ಸುದ್ದಿಗಳನ್ನು ಮಾತ್ರ ನೋಡ್ತೀವಿ. ಅದಲ್ಲದೆ ಯಾವ ರೀತಿಯ ಬೆಳವಣಿಗೆ ಆಗಿರುತ್ತೆ, ಇದ್ರ ಹಿಂದೆ ಯಾರ್ಯಾರಿದ್ದಾರೆ ಅನ್ನುವಂಥ ನಮಗೆ ಸ್ಪಷ್ಟವಾದ ಮಾಹಿತಿಯೇ ಇರೋದಿಲ್ಲ. ADR ಅನ್ನೋದು ಏನಪ್ಪ ಅಂತಂದರೆ ಅಸೋಸಿಯೇಷನ್ ಫಾರ್ ಡೆಮೊಕ್ರೆಟಿಕ್ ರಿಫಾರ್ಮ್ಸ್ ಅಂತ ಇದ್ರ ಹೆಸರು. ಇವರು ಎಡಚರ ಸಂಘಟನೆ ಇದು. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟಿಂದ ಬಂದಂಥ ಒಂದಷ್ಟು ಜನ ತಂಡೋಪತಂಡವಾಗಿ ಒಂದು ಸಂಸ್ಥೆಯನ್ನು, ಒಂದು NGO ಮಾಡ್ಕೋತಾರೆ, ADR ಅಂತೇಳಿ. ಈ ADR ಕೆಲಸ ಏನಪ್ಪ ಅಂತಂದರೆ, ಜನಪ್ರತಿನಿಧಿಗಳು ಯಾರು ಆಯ್ಕೆಯಾಗಿ ಬರ್ತಾರೋ ಅವರ ಅಪರಾಧಿಕ ಹಿನ್ನೆಲೆ, ಅವರ ಆಸ್ತಿ ಪಾಸ್ತಿಗಳ ದಾಖಲೆ ಎಲ್ಲವೂ ಪಾರದರ್ಶಕವಾಗಿರಬೇಕು. ಎಲ್ಲವಕ್ಕೂ ನಾವು ಡಿಜಿಟಲೈಸೇಷನ್ ಮಾಡಿ ಅದನ್ನು ಕಂಪೈಲ್ ಮಾಡಿಡಬೇಕು, ಸಂಗ್ರಹ ಯೋಗ್ಯವಾಗಿ ಮಾಡಿಡಬೇಕು ಅಂತ ಈ ಸಂಸ್ಥೆ ಶುರುವಾಗುತ್ತೆ. ಶುರುವಾದ ಸಂದರ್ಭದಲ್ಲಿ ಒಳ್ಳೆಯ ಉದ್ದೇಶದಿಂದನೇ ಶುರುವಾದಂಥ ಸಂಸ್ಥೆ, ಎಡಚರ ವಿಚಾರಧಾರೆ. ಆದರೆ ಮಾಡ್ತಾ ಇರೋ ಕೆಲಸ ಜನಪ್ರತಿನಿಧಿಗಳು ಈ ರೀತಿಯಾಗಿರೋರು ಯಾರ್ಯಾರಿದ್ದಾರೆ ಅವ್ರನ್ನ ಎಕ್ಸ್ಪೋಸ್ ಮಾಡಬೇಕು ಅಂತ. ಇದು ಬಂದದ್ದು ಯಾವಾಗ? UPA ಸರ್ಕಾರದ ಸಂದರ್ಭದಲ್ಲಿ ಬಂದಂಥ ಸಂಸ್ಥೆ ಇದು, NGO. ಇವರ ಉದ್ದೇಶ ಇದ್ದದ್ದೇನಪ್ಪ ಅಂತಂದರೆ, ಕಾಂಗ್ರೆಸ್ ಸರ್ಕಾರದಲ್ಲಿರುವಂಥ ಸಚಿವರು ಯಾರ್ಯಾರಿದ್ದಾರೆ, ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಯಾರ್ಯಾರಿದ್ದಾರೆ ಸಚಿವರು, ಅವರ ಭ್ರಷ್ಟಾಚಾರವನ್ನು ಹೊರಗೆಳೆಯಬೇಕು, ಅವರ ಮೇಲೆ ಮೊಕದ್ದಮೆಯನ್ನು ದಾಖಲು ಮಾಡಬೇಕು, PILಗಳನ್ನು ಹಾಕಬೇಕು, ಈ ಎಲ್ಲ ಪ್ರಕ್ರಿಯೆಗಳನ್ನು ಈ NGO ಮೂಲಕ ಮಾಡಬೇಕು ಅಂತ. ಅದಕ್ಕಾಗಿ ಫಂಡ್ಗಳನ್ನು ಶೇಖರಿಸಲಾಯಿತು, ಬೇರೆ ಬೇರೆ ಕಡೆಯಿಂದ ಫಂಡ್ ತೆಗೆದುಕೊಳ್ಳಲಾಯಿತು, ದೊಡ್ಡದಾದ ಆಫೀಸನ್ನು ಮಾಡಲಾಯಿತು. ಆಫೀಸ್ ಮಾಡೋದಲ್ಲದೆ ಸಿಬ್ಬಂದಿಗಳ ನೇಮಕಾತಿ ಆಯಿತು. ಆಮೇಲೆ ಯಾರ್ಯಾರು ಚುನಾವಣೆಗೆ ನಿಲ್ಲೋಕ್ಕಿಂತ ಮುಂಚೆ ಅಫಿಡವಿಟ್ ಕೊಡ್ತಾರಲ್ಲ, ನಾಮಿನೇಷನ್ ಫೈಲ್ ಮಾಡೋ ನಾಮಪತ್ರ ಸಲ್ಲಿಕೆಯ ಸಂದರ್ಭದಲ್ಲಿ ಅವರು ತಮ್ಮ ಡಿಕ್ಲರೇಷನನ್ನು ಕೊಡಬೇಕಾಗತ್ತೆ. ತಮ್ಮ ಬರೀರುವಂಥ ಆಸ್ತಿ ಏನು, ಸ್ಥಿರ ಆಸ್ತಿ, ಚರ ಆಸ್ತಿ ಎಲ್ಲ ಕೊಡಬೇಕಾಗತ್ತೆ. ಆ ಎಲ್ಲ ಮಾಹಿತಿಯನ್ನು ಇವರು ಕಲೆ ಹಾಕ್ತಾಯಿದ್ರು, ಎಲ್ಲ ಎಲೆಕ್ಟ್ರಲ್ ಕಾನ್ಸ್ಟಿಟ್ಯೂಯೆನ್ಸಿಗಳಿಂದ ಎಲ್ಲ ದಾಖಲೆಗಳನ್ನು. ಆಮೇಲೆ ಅವರ ಅಪರಾಧಿಕ ಹಿನ್ನೆಲೆ ಇದ್ದರೆ ಎಷ್ಟು ಕೇಸ್ ಇದ್ದಾವೆ, ಈತ ಮರ್ಡರ್ ಮಾಡಿದಾನ, ರೇಪ್ ಕೇಸ್ ಎಷ್ಟಿದ್ದಾವೆ, ಈತ ಏನು ಕೊಲೆಗಡುಕನ, ಎಲ್ಲ ಮಾಹಿತಿಯನ್ನು ಸಂಗ್ರಹ ಮಾಡಿ ಎಲ್ಲವನ್ನು ಬೇರೆ ಬೇರೆ ರೀತಿಯಲ್ಲಿ ಅದನ್ನು ಸಂಗ್ರಹ ಯೋಗ್ಯವಾಗಿ ಮಾಡಿ ಕಾಂಗ್ರೆಸ್ಸನ್ನು ಕೆಳಗಿಳಿಸ್ಬೇಕು, ಇವರನ್ನು ಭ್ರಷ್ಟರನ್ನು ಬಿಡಬಾರದು ಅಂತ ಅವಿರತವಾಗಿ ಶ್ರಮಿಸಿದಂಥ ಸಂಸ್ಥೆ ಒಂದು ಕಾಲಕ್ಕೆ ADR. ದುರಂತ ನೋಡಿ, ವಿಪರ್ಯಾಸ ನೋಡಿ, ಇವರ ಉದ್ದೇಶ ಇದ್ದದ್ದು ಸೋನಿಯಾ ಗಾಂಧಿ ಸರ್ಕಾರವನ್ನು ಕೆಳಗಿಳಿಸ್ಬೇಕು ಅಂತ. ಬಂದು ಕೂತ್ಕೊಂಡದ್ದು ನರೇಂದ್ರ ಮೋದಿ ಅವರು. ನರೇಂದ್ರ ಮೋದಿ ಅಂತ ಬಲಪಂಥೀಯ ರಾಷ್ಟ್ರವಾದಿ ಪ್ರೈಮ್ ಮಿನಿಸ್ಟರ್ ಅದಕ್ಕೂ ADRಗೆ ತಲೆ ಕೆಟ್ಟು ಹೋಯ್ತು. ಅವರೇನು ಮಾಡಿದರು, ಇದನ್ನೆಲ್ಲ ಕಲೆಕ್ಟ್ ಮಾಡುವುದರ ಜೊತೆಗೆ ಕಾಂಗ್ರೆಸ್ಗೆ ಬೆಂಬಲ ಕೊಟ್ಟು BJP ವಿರುದ್ಧ ಹೋರಾಟ ಮಾಡುವಂಥ ಒಂದು ದೊಡ್ಡದಾದಂಥ ಕಾಕಸ್ಸನ್ನು ಸೃಷ್ಟಿ ಮಾಡಿದರು. ಎಂಥ ವಿಚಿತ್ರವಾಗಿರುತ್ತೆ, ಕಾಲಘಟ್ಟದಲ್ಲಿ ಹೇಗೆ ಬದಲಾವಣೆಗಳಾಗ್ತವೆ, ಹೇಗೆ ವಿಚಾರಧಾರೆ ಹಳ್ಳ ಹಿಡಿದು ಹೋಗುತ್ತೆ ಅನ್ನೋದಕ್ಕೆ ಹೇಳ್ತಾ ಇರೋದು ನಾನು. ಆಯಿತು, ಭಾರತೀಯ ಜನತಾ ಪಾರ್ಟಿ ಯಾವುದೇ ಅಭಿವೃದ್ಧಿ ಕೆಲಸ ಮಾಡಿದರೆ ಅಥವಾ ಯಾವುದೇ ಒಂದು ಬಿಲ್ಲನ್ನು ಪಾಸ್ ಮಾಡಿದರೆ ನಿಮಗೆ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಕೇಸ್ ಇರುತ್ತೆ. ಏನಂತ PIL ಹಾಕಿರ್ತಾರೆ. PIL ಹಾಕಿದವರು ಯಾರು ಅಂತ ನೋಡಿ ನೀವು. ಜಮಿಯತ್ ಉಲೇಮಾ ಹಿಂದ್ ಅಂತ ಒಂದಿರುತ್ತೆ, ಯಾವಾಗಲೂ ಇರ್ತದೆ. ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಅಂತ ಎರಡನೇದಿರುತ್ತೆ, ಮೂರನೇದು ADR ಅಂತ ಇರುತ್ತೆ. ಈಗ ಏನು SIR ವಿರುದ್ಧ ಕೋರ್ಟ್ನಲ್ಲಿ ಕೇಸ್ ಹಾಕಲಾಗಿದೆಯಲ್ಲ, ಸುಪ್ರೀಂ ಕೋರ್ಟ್ನಲ್ಲಿ ನಡೀತಾ ಇದೆಯಲ್ಲ ಮೊಕದ್ದಮೆ, ಆ ಮೊಕದ್ದಮೆಯಲ್ಲಿಯೂ ADR ಒಬ್ಬ ಪಾರ್ಟಿ ಆಗಿರೋದು.
ಇವರು ಡಿಜಿಟಲ್ ವೋಟರ್ಸ್ ಲಿಸ್ಟನ್ನು, ದಾಖಲೆಯನ್ನು ನಮಗೆ ಕೊಡಿ ಅಂತ ವೋಟರ್ಸ್ ಚುನಾವಣಾ ಆಯೋಗಕ್ಕೆ ಪತ್ರ ಬರೀತಾರೆ ADRನವರು. ಚುನಾವಣಾ ಆಯೋಗ ಹೇಳುತ್ತೆ, ನಾವು ಈ ರೀತಿ ಕರಡು ಪ್ರತಿಯನ್ನು ಮತ್ತು ಈ ರೀತಿ ಪರಿಷ್ಕೃತ ಪಟ್ಟಿಯನ್ನು ಎರಡೂ ಕೊಡೋದು ನಮ್ಮಲ್ಲಿ ನೋಂದಾಯಿತಗೊಂಡಂಥ ರಾಜಕೀಯ ಪಕ್ಷಗಳಿಗೆ ಮಾತ್ರ. ರಾಜಕೀಯ ಪಕ್ಷಗಳಿಗೆ ಕರಡು ಪ್ರತಿ ಇದ್ದಾಗ ಅದನ್ನು ಕೊಡ್ತೀವಿ, ಇದರಲ್ಲಿ ಏನಾದರೂ ಉಳಿದಿದ್ದಾವ ನೋಡಿ ಅಂತ. ಆಮೇಲೆ ಇಡೀ ಚುನಾವಣಾ ಪ್ರಕ್ರಿಯೆಗೆ ಎಲ್ಲಿಯೂ ಸಿಬ್ಬಂದಿ ಇಲ್ಲದೆ ಇರೋದ್ರಿಂದ ಆಯಾ ರಾಜ್ಯಗಳಲ್ಲಿರುವಂಥ ಸರ್ಕಾರದ ಉದ್ಯೋಗಿಗಳು ಯಾರಿದ್ದಾರೆ ಅವರಿಂದ ಕೆಲಸ ಮಾಡಿಸ್ತಾರೆ ಇವರು. ಸ್ಕೂಲ್ ಟೀಚರ್ಗಳಿಂದ, ರೆವಿನ್ಯೂ ಆಫೀಸರ್ಗಳಿಂದ, ಬೇರೆ ಬೇರೆ ಅವರಿಂದ ಔಟ್ಸೋರ್ಸ್ ಮಾಡಿದ ಹಾಗೆ ಅವರಿಂದ ಕೆಲಸ ಮಾಡಿಸ್ತಾರೆ. ಹೀಗಾಗಿ ಚುನಾವಣಾ ಆಯೋಗದ ಹೊಣೆಗಾರಿಕೆಗಿಂತ ಆಯಾ ರಾಜ್ಯ ಸರ್ಕಾರಗಳು ಇದನ್ನು ತೀರ್ಮಾನ ಮಾಡ್ತವೆ. ಈಗ KN Rajanna ಹೇಳಿದ ಅದೇ ಮಾತು, ನಮ್ಮದೇ ಕಾಂಗ್ರೆಸ್ ಸರ್ಕಾರ ಮಾಡಿರುವಂಥ ವೋಟರ್ ಲಿಸ್ಟ್ ಇದು, ನಾವು ಯಾವ ಮುಖ ಇಟ್ಕೊಂಡು ಚುನಾವಣಾ ಆಯೋಗದ ವಿರುದ್ಧ ಹೋರಾಟ ಮಾಡಬೇಕು ಅಂತ ಪಾಪ ನೀವು ವಾಸ್ತವಾಂಶವನ್ನು ಅವ್ರು ಹೇಳಿದರು. ಆದರೆ ರಾಹುಲ್ ಗಾಂಧಿಗೆ ವಾಸ್ತವಾಂಶ ಬೇಡ ಅಲ್ವಾ? ಆದ್ದರಿಂದ ಅವ್ರನ್ನ ಸ್ಯಾಕ್ ಹಿಮ್ ಅಂತ ಹೇಳಿದರು. ರಾಜೀನಾಮೆ ಪಡೆಯೋದಲ್ಲ, ಸ್ಯಾಕ್ ಹಿಮ್ ಅಂತ ಸಿದ್ದರಾಮಯ್ಯ ಹೇಳಿ ಫೋನ್ ಕಟ್ ಮಾಡಿದರು. ನನ್ನ ಹಿಂದಿನ ಸಂಚಿಕೆಯಲ್ಲಿ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಈಗ ವಿಷಯಕ್ಕೆ ಬರೋಣ. ಈ ADRನವ್ರು ಕಂಪೈಲ್ ಮಾಡಿರುವಂಥ ಈ ಮಾಹಿತಿ ಏನಿದೆ, ಈ ಮಾಹಿತಿಯನ್ನು ಇಟ್ಟುಕೊಂಡು RahulGandhi ಒಂದಷ್ಟು ಹುಡುಗರನ್ನ ಸೇರಿಸ್ಕೊಂಡು, ಕಾರ್ಯಕರ್ತರು ಸೇರಿಸ್ಕೊಂಡು ಅದೇ ಮಾಹಿತಿಯನ್ನು ಪ್ರೆಸ್ ಮೀಟಲ್ಲಿ ನಾವೇ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಈಗೇನಾಗಿದೆ, ಅದೆಲ್ಲ ಎಕ್ಸ್ಪೋಸ್ ಆಗಿಬಿಟ್ಟಿದೆ, ಎಲ್ಲವೂ ಸುಳ್ಳು ಅಂತ ಸಾಬೀತಾಗ್ಬಿಟ್ಟಿದೆ. ಈಗ ಇದನ್ನಿಟ್ಕೊಂಡು ಚುನಾವಣಾ ಆಯೋಗಕ್ಕೆ ನಾವು ಹೋಗಿದ್ದೇ ಆದರೆ ನಮಗೆ ಭಾಳ ದೊಡ್ಡದಾದಂಥ ತಪರಾಕಿ ಆಗತ್ತೆ, ನಾವೆಲ್ಲ ಸುಳ್ಳು ಹೇಳಿದ್ದೀವಿ ಅಂತ ಆಗತ್ತೆ. ಆದ್ದರಿಂದ ನಮ್ಮನ್ನು ಬಸ್ಸಿನಲ್ಲಿ ಅಲ್ಲಿ ತೊಗೊಂಡು ಹೋಗಿ ಚುನಾವಣಾ ಆಯೋಗಕ್ಕೆ ಬಿಡಬೇಡಿ, ನಮ್ಮನ್ನು ನಿಮ್ಮ ಸ್ಟೇಷನ್ ಹತ್ರ ಕೂಡ ಹಾಕಿ ಅಥವಾ ಬಿಡುಗಡೆ ಮಾಡಿ ಅಂತ ಎಲ್ಲ ನಾಯಕರು ಹೇಳ್ತಾರೆ. 26 ಜನ ಇವರು 26 ವಿರೋಧ ಪಕ್ಷದ ಸದಸ್ಯರನ್ನು ಸೇರಿದಂಥ ಇಂಡಿಯಾ ಅಲಯನ್ಸ್ ಇದು. ಮಲ್ಲಿಕಾರ್ಜುನ್ ಮುತ್ಯ, KC Venugopal, JairamRamesh ಹೇಳ್ತಾ ಇರೋದೇನು, ಚುನಾವಣಾ ಆಯೋಗ ಕೇವಲ 30 ಜನರಿಗೆ ಮಾತ್ರ ಅವಕಾಶ ಕೊಟ್ಟಿದೆ, 30 ಜನ ಅಷ್ಟೇ ಹೇಗೆ ಚುನಾವಣಾ ಆಯೋಗಕ್ಕೆ ಕಂಪ್ಲೇಂಟ್ ಕೊಡೋಕ್ಕೆ ಸಾಧ್ಯ? ದೂರು ಸಲ್ಲಿಸಲಿಕ್ಕೆ ಜಾಸ್ತಿ ಜನಕ್ಕೆ ಅವಕಾಶ ಕೊಡಬೇಕಾಗಿತ್ತು ಅವರು. ಒಂದು ಅಡುಗೆ ಆಗಿರೋದಿರ್ತದೆ ಅನ್ನ ಪಾತ್ರೆಯಲ್ಲಿ, ಮನೆ ತಾಯಿ ಸೋದರಿ ಒಂದು ಅಕ್ಕಿ ಹಿಡಿದು ಹಿಂಗೆ ಹಿಚಕ್ತಾರೆ, ಎಲ್ಲ ಅಕ್ಕಿನೂ ಮುಟ್ಟಿ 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 ನೋಡೋದಿಲ್ಲ. ಆಮೇಲೆ ಯಾವುದೋ ಒಂದು ವಾದ ಪ್ರತಿವಾದ ನಡೆಯೋ ಸಂದರ್ಭದಲ್ಲಿ 25 ಜನ ಕಕ್ಷಿದಾರರು ಕೇಸ್ ಹಾಕಿರ್ತಾರೆ ಅಂದ್ಕೊಂಡ್ರೆ, 25 ಜನ ಫಿರ್ಯಾದ್ದಾರರು ಸೇರಿ ಒಂದು ವಕಾಲತ್ತು ಹಾಕಿದ್ದಾರೆ ಅಂದ್ಕೊಂಡ್ರೆ, ಒಬ್ಬನೇ ವಕೀಲ ಹೋಗಿ ಆರ್ಗ್ಯುಮೆಂಟ್ ಮಾಡ್ತಾನೆ. 25 ಜನಕ್ಕೆ 25 ಜನ ವಕೀಲರು ಬಂದು ನಿಲ್ಲೋದಿಲ್ಲ ಎಲ್ಲಿಯೂ. ಅಂದರೆ ಪ್ರಾತಿನಿಧಿಕವಾಗಿ ಒಂದಷ್ಟು ಜನ ಹೋಗಿ ಇದರ ಮಾಹಿತಿಯನ್ನು ಕೊಡಬೇಕು. ಈಗ ಇವರ ಸಬೂಬಿಯನ್ನು, ಚುನಾವಣಾ ಆಯೋಗ ಕೇವಲ 30 ಜನರಿಗೆ ಅವಕಾಶ ಕೊಟ್ಟಿದೆ, ಆ 30 ಜನ ಅಷ್ಟೇ ಯಾಕೆ, ಜಾಸ್ತಿ ಜನರಿಗೆ ಕೊಡಬೇಕಾಗಿತ್ತು, ಆದ್ದರಿಂದ ನಾವು ಚುನಾವಣಾ ಆಯೋಗಕ್ಕೆ ಹೋಗಲ್ಲ ಅಂತ ನಿನ್ನೆ ಹಠ ಮಾಡಿಕೊಂಡು ಇವರೆಲ್ಲ ಕಾಂಗ್ರೆಸ್ನವರು ವಿಪಕ್ಷದವರು ವಾಪಸ್ ಬಂದರು.
ಹೋದರೆ ಎಕ್ಸ್ಪೋಸ್ ಆಗಿಬಿಡ್ತೀವಿ ಅನ್ನುವಂಥ ಭಯ. ಚುನಾವಣಾ ಆಯೋಗ ಚುನಾವಣೆ ಕಚೇರಿಯ ಸಭಾಂಗಣದಲ್ಲಿ ಸಭೆ ಮಾಡಬಹುದೇ ವಿನಃ ರಾಮಲೀಲಾ ಮೈದಾನದಲ್ಲೋ ಜಂತರ್ ಮಂತರ್ನಲ್ಲೋ ಇದರ ಕುರಿತು ಸಭೆ ಮಾಡೋಕ್ಕಾಗಲ್ಲ. ಅದು ಸಾಂವಿಧಾನಿಕವಾದಂಥ ಸಂಸ್ಥೆ, ಅದರ ಕಟ್ಟಳೆಗಳು, ಅದರ ಪ್ರೋಟೋಕಾಲ್ ಏನಿದೆ, ಶಿಷ್ಟಾಚಾರ, ಅದರ ಪರವಾಗಿ ನಡೆಸ್ಬೇಕು, ಪ್ರಕಾರ ನಡೆಸಬೇಕೇ ವಿನಃ JairamRamesh, KC Venugopal Karataka ದಮನಕ ಹೇಳಿದ್ದು, ಮಲ್ಲಿಕಾರ್ಜುನ ಮುತ್ತೆ ಹೇಳಿದ್ದು, RahulGandhi ಹೇಳ್ದಂಗೆ ನಡ್ಸೋಕ್ಕಾಗೋದಿಲ್ಲ. ಎರಡನೇದಾಗಿ, ಇದು ಕೇವಲ ಸಬೂಬಾಗಿರುತ್ತೆ ವಿನಃ ಇವ್ರ ಬರಲಿ ಯಾವುದೇ ದಾಖಲೆಗಳಿಲ್ಲ, ಸಾಕ್ಷ್ಯಾಧಾರಗಳಿಲ್ಲ. ಆದ್ದರಿಂದ ಎಲ್ಲಿ ಎಕ್ಸ್ಪೋಸ್ ಆಗ್ತೀವಂತ ಎದ್ದು ಬಿದ್ದು ಅಲ್ಲಿಂದ ಓಡಿ ಹೋಗಿರೋದು ಈ ಎಲ್ಲ ವಿಪಕ್ಷ ನಾಯಕರು. ಇವ್ರನ್ನ ಇದೇ ರೀತಿ ನಾವು ನಿರಂತರವಾಗಿ ಎಕ್ಸ್ಪೋಸ್ ಮಾಡ್ತಾ ಹೋಗದೆ ಹೋದರೆ ಭಾಳ ಅಪಾಯಕಾರಿಯಾಗಿ ಪ್ರಜಾಪ್ರಭುತ್ವಕ್ಕೆ ಪರಿಣಮಿಸುವ ಅಪಾಯ ಯಾವತ್ತಿದ್ರೂ ಇದ್ದೇ ಇದೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.